ಇವತ್ತು ಎಂಟು ರೈಲುಗಳಿಗೆ ಪ್ರಧಾನಿ ಮೋದಿ ಚಾಲನೆ ನೀಡಲಿದ್ದಾರೆ. ಜೊತೆಗೆ ಏರ್ಪೋರ್ಟ್ ಕೂಡ ಉದ್ಘಾಟನೆ ಮಾಡಲಿದ್ದಾರೆ. ಆರು ವಂದೇ ಭಾರತ್ ರೈಲು, ಎರಡು ಅಮೃತ್ ಭಾರತ್ ರೈಲುಗಳು ವಾರಣಾಸಿಯಲ್ಲಿ ವರ್ಚುವಲ್ ಮೂಲಕ ಪ್ರಧಾನಿ ಮೋದಿ ಅವರು ಚಾಲನೆ ನೀಡಲಿದ್ದಾರೆ. ಆರು ವಂದೇ ಭಾರತ್ ರೈಲುಗಳು ಅಯೋಧ್ಯೆ, ದೆಹಲಿ, ಶ್ರೀ ಮಾತಾ ವೈಷ್ಣೋದೇವಿ, ಕಾಟ್ರಾ, ನವದೆಹಲಿ, ಅಮೃತ್ಸರ, ದೆಹಲಿ, ಕೊಯಮತ್ತೂರು, ಬೆಂಗಳೂರು ಕಂಟೋನ್ಮೆಂಟ್, ಮಂಗಳೂರು, ಮಡಗಾಂವ್, ಜಾಲ್ನಾ ಮತ್ತು ಮುಂಬೈ. ಎರಡು ಅಮೃತ್ ಭಾರತ್ ಮತ್ತು ಆರು ವಂದೇ ಭಾರತ್ ರೈಲು. ಆರು ವಂದೇ ಭಾರತ್ ರೈಲಲ್ಲಿ ಅಯೋಧ್ಯ ಮತ್ತು ದೆಹಲಿ ನಡುವೆ ಸಂಚರಿಸುತ್ತೆ ವಂದೇ ಭಾರತ್ ರೈಲು. ಇನ್ನು ಶ್ರೀಮಾತಾ ವೈಷ್ಣೋದೇವಿ ಕಾಟ್ರಾ ಟು ನವದೆಹಲಿ, ಇದು ಇನ್ನೊಂದು ವಂದೇ ಭಾರತ್ ರೈಲು. ಅದಾದ ನಂತರ ಅಮೃತ್ಸರ ದೆಹಲಿ, ಮತ್ತೊಂದು ಕೊಯಮತ್ತೂರು ಬೆಂಗಳೂರು ಕಂಟೋನ್ಮೆಂಟ್, ನಾಲ್ಕು ವಂದೇ ಭಾರತ್ ರೈಲುಗಳಿವು. ಇನ್ನೊಂದು ಮಂಗಳೂರು ಮಡಗಾಂವ್, ಮಂಗಳೂರಿಂದ ಗೋವಾಗೆ ವಂದೇ ಭಾರತ್ ರೈಲು, ಇನ್ನೊಂದು ಜಾಲ್ನಾ ಟು ಮುಂಬೈ. ಈ ಆರು ವಂದೇ ಭಾರತ್ ರೈಲುಗಳು. ಇನ್ನು ಅಮೃತ್ ಭಾರತ್ ರೈಲುಗಳು ಮತ್ತೆ ಎರಡು. ಇನ್ನೂರ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕಡೆ ರೈಲು ನಿಲ್ದಾಣದ ಮರು ಅಭಿವೃದ್ಧಿ ಕಾರ್ಯ ಆದರೆ, ಇನ್ನೊಂದು ಕಡೆ ವಂದೇ ಭಾರತ್ ಮತ್ತು ಅಮೃತ್ ಭಾರತ್ ರೈಲುಗಳು ಲೋಕಾರ್ಪಣೆ ಆಗ್ತಾ ಇರೋದು. ಸಹಜವಾಗಿ ಆ ಭಾಗದಲ್ಲಿ ಸಂಚರಿಸುವವರಿಗೆ, ಪ್ರಯಾಣಿಕರಿಗೆ ಒಂದು ದೊಡ್ಡ ಕೊಡುಗೆ ಅಂತಲೇ ಹೇಳಬಹುದು. ವಂದೇ ಭಾರತ್ ರೈಲಂತೂ ಸುಸಜ್ಜಿತವಾದಂತಹ ರೈಲು. ಎಸ್, ಎರಡು ಅಮೃತ್ ಭಾರತ್ ರೈಲುಗಳು
ಇನ್ನು ಅಮೃತ್ ಭಾರತ್ ರೈಲು ಇದು ದರ್ಭಾಂಗ್ ಹಾಗೆ ಅಯೋಧ್ಯೆ ಆನಂದ್ ವಿಹಾರ್ ಟರ್ಮಿನಲ್ ಈ ಮಾರ್ಗದ ನಡುವೆ ನಡುವೆ ಓಡಾಡುವಂಥ ರೈಲು. ಇನ್ನೊಂದು ಮಾಲ್ಡಾ ನಗರದಿಂದ ಶ್ರೀ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಅಂತಾನೆ ನಮ್ಮ ಕರ್ನಾಟಕಕ್ಕೆ ಬರುವಂಥ ಟ್ರೈನ್. ಎರಡು ಅಮೃತ್ ಭಾರತ್ ಟ್ರೈನ್ಗಳು. ನಾನು ಮೊದಲೇ ಹೇಳೋಗೆ ಅಮೃತ್ ಭಾರತ್ ಟ್ರೈನ್ಗಳು ಕೂಡ ಬಹಳ ಸುಸಜ್ಜಿತವಾದಂಥ ವ್ಯವಸ್ಥೆಯನ್ನು ಹೊಂದಿರುವಂಥ ರೈಲ್ಗಳಾಗಿರುತ್ತೆ. ಬಟ್ ಎ ಸಿ ಕೋಚ್ ಇರೋದಿಲ್ಲ, ಬಟ್ ಇರುವಂಥ ಕೋಚ್ಗಳು ಬಹಳ ಸುಸಜ್ಜಿತವಾಗಿ ಆ ಕೋಚ್ಗಳನ್ನು ನಿರ್ಮಿಸಲಾಗಿರುತ್ತೆ. ಜೊತೆಗೆ ಎರಡೂ ಕಡೆಯೂ ಕೂಡ ಇಂಜಿನನ್ನು ಹೊಂದಿರುವಂಥ ರೈಲ್ಗಳಾಗಿರುತ್ತವೆ ಇದು. ಹಾಗಾಗಿ ಅದರ ಓಡಾಟದ ಸಾಮರ್ಥ್ಯ ಕೂಡ ಬಹಳ ಚೆನ್ನಾಗಿರುತ್ತೆ. ಹಾಗಾಗಿ ಅಮೃತ್ ಭಾರತ್ ಟ್ರೈನ್ ಕೂಡ ಬಹಳ ಅನುಕೂಲಕ್ಕೆ ಬರುತ್ತೆ. ಈ ದೂರದ ಪ್ರಯಾಣ ನಡೆಸುವಂಥ ನಿಟ್ಟಿನಲ್ಲಿ ಬಹಳ ಅನುಕೂಲಕ್ಕೆ ಬರುತ್ತೆ. ಕರ್ನಾಟಕಕ್ಕೆ ಪ್ರಧಾನಿ ಮೋದಿ ಇವತ್ತು ಮೂರು ರೈಲುಗಳ ಕೊಡುಗೆ ಆಗ್ತಾ ಇದೆ. ಒಂದು ಅಮೃತ್ ಭಾರತ್, ಎರಡು ವಂದೇ ಭಾರತ್ ಸೇರಿ. ಸೊ ವಂದೇ ಭಾರತ್ ಅಂತಂದ್ರೆ ಅದು ಮಂಗಳೂರು ಹಾಗೆ ಮಡ್ಗಾಂವ್ ನಡುವೆ ವಂದೇ ಭಾರತ್ ರೈಲು ಓಡಾಡುತ್ತೆ. ಮತ್ತೊಂದು ಕಡೆ ಕೊಯಮತ್ತೂರು ಹಾಗೆ ಬೆಂಗಳೂರು ಕಂಟೋನ್ಮೆಂಟ್ ರೈಲು ನಿಲ್ದಾಣದ ನಡುವೆ ಇನ್ನೊಂದು ಟ್ರೈನ್ ಓಡಾಡುತ್ತೆ. ಒಂದು ತಮಿಳುನಾಡು ಕಡೆಗೆ ಹೋಗೋರಿಗೆ ಬಹಳ ಅನುಕೂಲ, ಇನ್ನೊಂದು ಗೋವಾ ಕಡೆಗೆ ಹೋಗೋರಿಗೆ ಅನುಕೂಲ ಆಗುತ್ತೆ. ಇನ್ನು ಬೆಳಗ್ಗೆ ಹನ್ನೊಂದು ಬೆಳಗ್ಗೆ ಐದು ಗಂಟೆಗೆ ಕೊಯಮತ್ತೂರಿನಿಂದ ಹೊರಟು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರು ಬರುತ್ತೆ ವಂದೇ ಭಾರತ್ ಟ್ರೈನು. ಮತ್ತೆ ಒಂದು ನಲವತ್ತಕ್ಕೆ ಬೆಂಗಳೂರಿನಿಂದ ಹೊರಟು ರಾತ್ರಿ ಎಂಟು ಗಂಟೆ ಹಂಗೆ ಮತ್ತೆ ರೀಚ್ ಆಗಿಬಿಡುತ್ತೆ ಕೊಯಮತ್ತೂರ್ನ. ಸೊ ಇದು ಅಂತರ್ರಾಜ್ಯಗಳ ನಡುವೆ ಸಂಚರಿಸುವಂತ ನಾಲ್ಕನೇ ವಂದೇ ಭಾರತ್ ಟ್ರೈನು. ಆಮೇಲೆ ಇನ್ನೊಂದು ಮಾಲ್ಡಾ ಹಾಗೆ ಬೆಂಗಳೂರು ನಡುವೆ ನಡೆಯುವ ಸಂಚರಿಸುವಂತ ಟ್ರೈನ್ ಇದು. ಇನ್ನೊಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಂಗಳೂರಿನಿಂದ ಮಂಗಳೂರು ಸೆಂಟ್ರಲ್ನಿಂದ ಹೊರಟಿರುವಂತಹ ಒಂದು ಟ್ರೈನ್, ಅದು ಸೀದಾ ಗೋವಾಕ್ಕೆ ಹೋಗುತ್ತೆ, ಅದು ಮತ್ತೊಂದು ಟ್ರೈನು. ಸೊ ಅಲ್ಲಿ ಕೇವಲ ನಾಲ್ಕು ಕಾಲು ಗಂಟೆ ಗೋವಾಗೆ ನಿಮ್ಗಿನ್ನು ವಂದೇ ಭಾರತ್ ಟ್ರೈನಲ್ಲಿ ಏನಾದರೂ ಹೊರಟ್ರೆ. ಬೆಳಗ್ಗೆ ನೀವು ಎಂಟು ಮೂವತ್ತಕ್ಕೆಲ್ಲ ಹೊರಟಂಥ ಟ್ರೈನು ಅದು ಹತ್ತತ್ರ ಒಂದು ಗಂಟೆ ಸಂದರ್ಭದಲ್ಲಿ ಅಥವಾ ಹನ್ನೆರಡು ನಲವತ್ತೈದರ ಸಂದರ್ಭದಲ್ಲೇ ಗೋವಾ ತಲುಪಿಡುತ್ತೆ. ಸಂಜೆಯ ಟ್ರೈನು ಅಷ್ಟೇ ನಾಲ್ಕು ಕಾಲು ಗಂಟೆ ನಿಮಗೆ
ನಾಲ್ಕೂವರೆ ಗಂಟೆ.
ಆ ಟ್ರೈನ್ನ ಸಂಚಾರ ಇರುತ್ತೆ.
ಎಸ್.